ಶಿರಾನಗರದ ಬರಗೂರು ರಾಮಚಂದ್ರಪ್ಪ ಬಯಲು ಮಂದಿರದಲ್ಲಿ ಶನಿವಾರದಂದು ನಡೆದ ಶ್ರೀ ವಾಲ್ಮೀಕಿ ಜಯಂತ್ಯೋತ್ಸವ ಹಾಗೂ ಶಿರಾ ತಾಲೂಕು ವಾಲ್ಮೀಕಿ ನಾಯಕ ಸಮಾಜದ ಹಕ್ಕೊತ್ತಾಯ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದ ಟಿಬಿ ಜಯಚಂದ್ರ, ಕರ್ನಾಟಕದಲ್ಲಿ ಯಾವುದಾದರೂ ಸಮುದಾಯಕ್ಕೆ ಅತ್ಯಂತ ದೊಡ್ಡದಾದ ಇತಿಹಾಸ ಇದೆ ಎಂದರೆ ಅದು ವಾಲ್ಮೀಕಿ ಸಮುದಾಯ ಎಂದು ಹೇಳಿದರು.
ನಾನು ಸ್ವಾಮೀಜಿಗಳಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದೆ. ಈಗ ಬಹುಶಃ ಕರ್ನಾಟಕದಲ್ಲಿ ಯಾವ್ದಾದ್ರು ಸಮುದಾಯಕ್ಕೆ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಇತಿಹಾಸ ಇದೆ ಅಂತ ಹೇಳಿದ್ರೆ ಅದು ಮೊದಲನೇ ಸ್ಥಾನದಲ್ಲಿ ಬರ್ತಕ್ಕಂಥದ್ದು ವಾಲ್ಮೀಕಿ ಸಮುದಾಯ. ರಾಮಾಯಣವನ್ನ ಕೊಡುವಂತ ಕೆಲಸವನ್ನ ಮಾಡಬೇಕಾದಾಗ ಆ ರಾಮಾಯಣ ಅದೊಂದು ಕಾವ್ಯನ ಅಥವಾ ಈ ದೇಶದಲ್ಲಿ ನಡೆದಂತ ಚರಿತ್ರೆನ ಅಂತಕ್ಕಂಥ ಅನುಮಾನಗಳು ಬರ್ತದೆ. ಅದಕ್ಕೆ ಉತ್ತರವನ್ನ ಕೊಡಬೇಕಾದಾಗ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದಿದೆ. ಆದಿಕವಿ ವಾಲ್ಮೀಕಿ ಮಹರ್ಷಿಗಳು ಮಾಡಿದಂತ ಕೊಟ್ಟಂತ ರಾಮಾಯಣ, ತದನಂತರ ಅನೇಕ ರಾಮಾಯಣಗಳು ವ್ಯಾಖ್ಯಾನಗಳು ಬಂದು ಪುಸ್ತಕಗಳು ಬಂದು ಅದು ಒಂದೇ ಎರಡೇ ಸಹಸ್ರಾರು ವರ್ಷದಿಂದ ಅನೇಕ ರಾಮಾಯಣಗಳು ಬಂದಿದ್ದಾವೆ. ಅಂದ್ರೆ ಬಹುಶಃ ವಾಲ್ಮೀಕಿ ಮಹರ್ಷಿಗಳು ಆ ಕಾವ್ಯದ ರೂಪದಲ್ಲಿ ರಾಮಾಯಣವನ್ನ ನಾವು ಕೊಡದಲೇ ಇದ್ದಿದ್ರೆ ಈ ದೇಶದ ಏಕತೆ ಒಗ್ಗಟ್ಟಿಗೆ ಒಂದು ಎಡವಟ್ಟಾಗ್ತಿತ್ತು ಅಂತ ಹೇಳಿ ಹೇಳಿದ್ರು ತಪ್ಪಾಗ್ಲಾರ್ದು. ಈ ದೇಶಕ್ಕೆ ಏನಾದ್ರೂ ಕೂಡ ಒಂದು ಒಗ್ಗಟ್ಟಿದೆ, ಏಕತೆ ಇದೆ, ಒಂದು ಧರ್ಮಕ್ಕೆ ಒಂದು ಒಂದು ನೆಲಗಟ್ಟಿದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಅಂತ ಹೇಳಿದ್ರೆ ಅದಕ್ಕೆ ರಾಮಾಯಣ ಅಂತ ಹೇಳಿ ಹೇಳಿದ್ರು ತಪ್ಪಾಗ್ಲಾರ್ದು. ರಾಮಾಯಣ ಕೇವಲ ಭಾರತ ದೇಶದಲ್ಲೆಲ್ಲ, ನೆರೆ ರಾಜ್ಯ ದೇಶಗಳಾಗಿರ್ತಕ್ಕಂಥ ನೇಪಾಳ ಇರ್ಬೋದು, ಇಂಡೋನೇಷ್ಯಾ ಇರ್ಬೋದು, ಮಲೇಷ್ಯಾ ಇರ್ಬೋದು, ಎಲ್ಲ ದೇಶದಲ್ಲೂ ಕೂಡ ರಾಮಾಯಣವನ್ನ ಗೊತ್ತಿರ್ತಕ್ಕಂಥವ್ರು. ಅಂದ್ರೆ ಈ ಯಾವಾಗ ಅಂತ ಹೇಳಿದ್ರೆ ಈ ಸುಮಾರು ಸಹಸ್ರಾರು ವರ್ಷದ ಹಿಂದೆ ವರ್ಷದ ಹಿಂದೆ ಮಹರ್ಷಿಗಳು ಕೊಟ್ಟಂತ ಈ ಮಹಾಕಾವ್ಯ. ಅವಾಗ ದೇಶದ ಗಡಿಗಳು ಇರಲಿಲ್ಲ, ಆ ದೇಶ ಈ ದೇಶ ಅಂತಕ್ಕಂಥದ್ದು ಇರಲಿಲ್ಲ. ಆ ಕಾಲದಲ್ಲಿ ಅಂದಿನಿಂದ ಇವತ್ತವರೆಗೂ ಕೂಡ ಮಹರ್ಷಿಗಳು ಇವತ್ತು ಬೇರೆ ದೇಶದಲ್ಲೂ ಕೂಡ ಅಷ್ಟೇ ಪ್ರಖ್ಯಾತಿಯನ್ನು ಹೊಂದಿದ್ದಾರೆ ಅಂತಕ್ಕಂಥ ಮಾತನ್ನ ಅತ್ಯಂತ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಮಹರ್ಷಿ ವಾಲ್ಮೀಕಿಗಳ ಇವತ್ತು ಅದು ಕಾವ್ಯನೇ ಅಥವಾ ಚರಿತ್ರೆನೇ ಅಂತ ಹೇಳ್ಬೇಕಾದಾಗ ಆ ಮಹಾಕಾವ್ಯದಲ್ಲಿ ಉಲ್ಲೇಖ ಬರ್ತದೆ.
ಸೀತೆಯನ್ನ ಕಾಡಿಗಟ್ಟಿದಂತ ಸಂದರ್ಭ ಹೋದಂತ ಸಂದರ್ಭದಲ್ಲಿ ಆಕೆ ಜನನಾಗಿದ್ದು ಲವಕುಶ ಮಕ್ಕಳು ಅಲ್ಲಿ ಎಲ್ಲಿ ಆಶ್ರಯ ಪಡಿತಾರೆ ಅಂತ ಹೇಳಿದ್ರೆ, ಇವತ್ತು ಆಶ್ರಯ ಪಡೆದಿದ್ದೆಲ್ಲಿದ್ರೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಯದಲ್ಲಿ ಪಡೆದಿದ್ದು ಅಂತ ಹೇಳಿದ್ರೆ, ರಾಮಾಯಣದ ಜೊತೆ ಜೊತೆಯಲ್ಲೇ ಇವತ್ತು ಇದ್ದವರು ಅಂತ ಹೇಳಿದ್ರೆ ವಾಲ್ಮೀಕಿ ಮಹರ್ಷಿಗಳು ಅಂತಕ್ಕಂಥದ್ದನ್ನ. ಇವತ್ತು ರಾಮನ ನಾವು ಅನೇಕ ರೀತಿಯಾದಂಥ ಬಿರುದನ್ನ ಕೊಡುವಂತ ಕೆಲಸವನ್ನ ಮಾಡ್ತೇವೆ. ಮರ್ಯಾದೋತ್ತಮ, ಮಹಾಪುರುಷ, ಏಕಪತ್ತ ವತಸ್ಥ, ಇವೆಲ್ಲದರೂ ಕೂಡ ಹೇಳೋದ್ರ ಜೊತೆಗೆ ಎಲ್ಲ ಒಂದು ಕಡೆಗೆ ಆಡಳಿತಗಾರರಿಗೆ, ಆಡಳಿತವನ್ನು ಮಾಡ್ತಾ ಇದ್ದವರಿಗೆ ಒಂದು ಸಂದೇಶ.
ವಾಲ್ಮೀಕಿ ಸಮುದಾಯ ಸಮುದಾಯದ ಕೊಡುಗೆ ಈ ದೇಶಕ್ಕೆ, ರಾಜ್ಯಕ್ಕಷ್ಟೇ ಅಲ್ಲ, ಈ ದೇಶಕ್ಕೆ ವಾಲ್ಮೀಕಿ ಸಮುದಾಯದ ಕೊಡುಗೆ ಬಹಳ ಮಹತ್ತರವಾದದ್ದು, ಚಿರಸ್ಥಾಯಿಯಾದದ್ದು. ಯಾವ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣ ಮೊದಲನೇ ಬಾರಿಗೆ ಬರೀತಾರೆ, ಅದು ಕೇವಲ ಕಥೆಯಲ್ಲ. ಇವತ್ತು ಮೇಡಮ್ ಹೇಳಿದಾಗೆ ಭ್ರಾತೃತ್ವ ಅಂದ್ರೇನು, ಸಹೋದರತ್ವ ಅಂದ್ರೇನು, ಈ ದೇಶದಲ್ಲಿ ಹೆಣ್ಣಿಗೆ ಯಾವ ರೀತಿ ಗೌರವ ಸಿಗಬೇಕು, ವಾಲ್ಮೀಕಿ ಮಹರ್ಷಿಯವರು ತಾವು ತೋಚಿದಂತೆ ತಮಗೆ ಯಾವ ರೀತಿ ಈ ದೇಶ ಇರಬೇಕು ಅನ್ನೋ ರೀತಿ ಸಮಾಜಕ್ಕೆ, ವಾಲ್ಮೀಕಿ ಸಮಾಜಕ್ಕಷ್ಟೇ ಅಲ್ಲ, ಇಡೀ ದೇಶದ ಭಾರತೀಯರಿಗೆ, ಹಿಂದೂ ಸಮಾಜಕ್ಕೆ ಕಟ್ಟಿಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಅಂತ ಒಬ್ಬ ಮಹರ್ಷಿ ವಾಲ್ಮೀಕಿಯವರ ಒಂದು ಆದರ್ಶವನ್ನ ನಾವು ವರ್ಷಕ್ಕೊಮ್ಮೆ ಜ್ಞಾಪಿಸ್ಕೊಂಡು ಆ ದಾರಿನಲ್ಲಿ ನಾವು ಮುನ್ನಡೆದಾಗ ಮಾತ್ರ ನಾವು ವಾಲ್ಮೀಕಿ ಮಹರ್ಷಿಗಳಿಗೆ ನಿಜವಾದಂತ ಗೌರವವನ್ನ ಕೊಟ್ಟಂತಾಗತ್ತೆ. ವಾಲ್ಮೀಕಿ ಮಹರ್ಷಿಯವರು ಇರ್ಬೋದು, ಬೇಡರ ಕಣ್ಣಪ್ಪ, ನಮ್ಮೆಲ್ಲರ ನಾವೆಲ್ಲ ಚಿಕ್ಕನ್ನಲ್ಲಿ ಅದು ಕೇವಲ ಒಂದು ಸಿನಿಮಾ ಅಂತ ನೋಡಿದ್ದಲ್ಲ, ನಿಜ ಸ್ಥಿತಿನಲ್ಲಿ ನಿಜ ರೂಪದಲ್ಲಿ ಒಬ್ಬ ಶಿವಭಕ್ತ, ಏನೂ ಗೊತ್ತಿರತಕ್ಕಂತ ಒಬ್ಬ ಬೇಡ ಕಾಡಿನಲ್ಲಿ ಬೇಟೆ ಆಡ್ಕೊಂಡಿದ್ದಂತ ಮನುಷ್ಯ ಯಾವ ರೀತಿ ಬದಲಾಗ್ತಾನೆ, ಯಾವ ರೀತಿ ಒಂದು ಆ ಶಿವನ ಕೃಪೆಗೆ ಒಳಗಾಗ್ತಾನೆ, ಇವೆಲ್ಲ ಬಹಳ ದೊಡ್ಡ ಆದರ್ಶ ನಮ್ಮ ಹಿಂದೂ ಸಮಾಜಕ್ಕೆ, ನಮ್ಮ ದೇಶಕ್ಕೆ. ಹಾಗೇನೆ ಹೇಳ್ತಾ ಇದ್ರು, ಏಕಲವ್ಯ ಬೆರಳನ್ನೇ ಕೊಡ್ತಾನೆ ಗುರುಕಾಣಿಕೆಯಾಗಿ. ತ್ಯಾಗ ಮನೋಭಾವದ ಸಂಕೇತ ಈ ಸಮಾಜ. ಹಾಗಾಗಿ ಈ ಸಮಾಜಕ್ಕೆ ಒಂದು ಮುಗ್ಧತೆ, ಇನ್ನೊಂದು ತ್ಯಾಗ. ಯಾರು ನಂಬ್ತಾರೋ ಅವರನ್ನ ಕೈ ಬಿಡಲ್ಲ. ಹಾಗಾಗಿ ಅತ್ಯಂತ ದೊಡ್ಡ ಸಮಾಜ.
ಮಹರ್ಷಿ ವಾಲ್ಮೀಕಿ ಇಡೀ ಜಗತ್ತಿಗೆ ಒಂದು ಸಂದೇಶ ಕೊಡಬೇಕಾಗಿತ್ತು. ಏನಪ್ಪಾ ಅಂದ್ರೆ, ರಾಮ ಯಾರಿಗೆ? ರಾಮ ಯಾರು? ರಾಮನು ರಾಜನೇ. ರಾಮನು ಕೂಡ ತನ್ನ ಹೆಂಡತಿಯಾಗಿರ್ತಕ್ಕಂಥ ಸೀತೆಯನ್ನು ಹೊರತುಪಡಿಸಿ ಉಳಿದೆಲ್ಲ ಉಳಿದೆಲ್ಲ ಪರಸ್ಪರನ್ನ ಮಹಾದೇವಿ ಅಂತಕ್ಕಂಥ, ಅದಕ್ಕೆ ರಾಮನ ಈ ದೇಶದಲ್ಲಿ ಮರ್ಯಾದ ಪುರುಷೋತ್ತಮ ಅಂತ ಹೇಳ್ತಾರೆ. ಹೀಗೆ ರತ್ನಾಕರ, ರತ್ನಾಕರ ಯಾರು?
ಯಾರು? ಮಹರ್ಷಿ ವಾಲ್ಮೀಕಿಯವರ ತಂದೆ ತಾಯಿ ಹೆಸರದು. ಆ ರತ್ನಾಕರ ಬೇಡನಾಗಿದ್ದ, ಬ್ಯಾಟಿ ಆಡ್ಕೊಂಡು ಜೀವನ ಮಾಡ್ತಾ ಇದ್ದ. ನಮ್ಮ ಸಾಮಾಜಿಕ ಶ್ರೇಣೀಕೃತ ವ್ಯವಸ್ಥೆಯೊಳಗ ಪುನಃ ಹದಿನೆಂಟು ಜಾತಿಗಳಿದಾವೆ. ನೀವು ಯಾವುದೇ ಜಾತಿಯನ್ನು ಕೇಳಿ, ನಿಮ್ಮ ಜಾತಿಯ ಮೂಲ ಕಸುಬು ಯಾವುದು, ನಿಮ್ಮ ಜಾತಿಯ ಮೂಲ ಕಾಯಕ ಯಾವುದು ಅಂತ ಕೇಳಿ ನೀವು ಆ ಎಲ್ಲ ಸಮುದಾಯದವರು ಅವರ ಜಾತಿಯ ಮೂಲ ಕಾಯಕವನ್ನ, ವೃತ್ತಿಯನ್ನು ಹೇಳ್ತಾ ಹೋಗ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪ್ರಾಣಿ ಹಿಂಸೆ ಮಹಾಪಾಪ ಅಂತೇಳಿ ಒಂದು ಕಾಯ್ದೆಯನ್ನು ತಂದಿರೋದ್ರಿಂದ ಇವತ್ತು ನಮ್ಮ ಮೂಲ ಕಸುಬು ಏನಾಗಿದೆ? ನಿಮ್ಮ ಕೈಲಿರ್ತಕ್ಕಂಥ ಆಯುಧಗಳು, ನಮ್ಮ ಪೂರ್ವಿಕರ ಆಯುಧಗಳು ಏನಾಗಿದೆ ಗೊತ್ತಲ್ಲ? ನಾವೆಲ್ಲ ಮನೆಯೊಳಗ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ಕೊಂಡು ಬರ್ತಾ ಇದೀವಿ. ಹಿಂದೆ ನಮ್ಮ ಹಿರಿಯರೆಲ್ಲ ಇವನ್ನೆಲ್ಲ ಬೇಟೆಗೆ ಬಳಸ್ತಾ ಇದ್ರು ಅಂತ ಹೇಳಿ ಇವತ್ತು ನಾವು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹುತೇಕ ಜಾತೀಯಕರಣಕ್ಕಾಗಿ ಸಮಾಜದ ಮುಖ್ಯವಾಹಿನಿಯಿಂದ ದೂರ ಉಳಿದಿರ್ತಕ್ಕಂಥ ಈ ರಾಜ್ಯದಲ್ಲಿ ಒಂದು ನೂರ ಒಂದು ಸಮುದಾಯಗಳನ್ನ ಬಹುತೇಕ ಪರಿಶಿಷ್ಟ ಜಾತಿಯ ಪಟ್ಟಿಗೆ ಸೇರಿಸಿ, ಹಾಗೆ ಐವತ್ತು ಸಮುದಾಯಗಳನ್ನ ಪರಿಶಿಷ್ಟ ಪಂಗಡ ಪಟ್ಟಿಗೆ ಸೇರಿಸಿ ಇವರು ಕೂಡ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ. ಕಾರಣ, ಈ ಸಮುದಾಯಗಳು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ಆರ್ಥಿಕವಾಗಿ, ಬಹಳ ಮುಖ್ಯವಾಗಿ ರಾಜಕೀಯವಾಗಿ ಸಮಾಜದ ಮುಖ್ಯವಾಹಿನಿಯಿಂದ ದೂರ ಉಳಿದಾರೆ. ಆ ಕಾರಣಕ್ಕಾಗಿ ಈ ಸಮುದಾಯಗಳಿಗೆ ಒಂದಿಷ್ಟು ಮೀಸಲಾತಿಯನ್ನ, ಈ ಸಮುದಾಯಕ್ಕೆ ಒಂದಿಷ್ಟು ಪ್ರಾತಿನಿಧ್ಯವನ್ನು ಕೊಡಬೇಕು ಅಂತೇಳಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸಂವಿಧಾನದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಶಿರಾ ತಾಲೂಕಿನ ನಲ್ಲಿ ವಾಲ್ಮೀಕಿ ಸಮುದಾಯದ ಎಲ್ಲ ಕುಲಬಾಂಧವರ ಪರವಾಗಿ ಇಂದು ಅದ್ದೂರಿಯ ಬೃಹತ್ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ನಮ್ಮ ಎಲ್ಲ ಬಂಧುಗಳು ಸೇರಿ ಆಚರಿಸ್ತಿದ್ದೇವೆ. ಇವತ್ತು ಒಂದು ವಿಜೃಂಭಣೆಯಿಂದ ಸುಮಾರು ಎಂಟತ್ತು ಸಾವಿರ ಜನ ಸೇರಿ ಇವತ್ತು ನಾವು ಐತಿಹಾಸಿಕ ಒಂದು ಆ, ಸಮಾವೇಶ ಆಗಿದೆ ಇದು. ದಯವಿಟ್ಟು ಎಲ್ಲ ನಮ್ಮ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ರಾಜ್ಯದಲ್ಲಿ ಮಹರ್ಷಿ ವಾಲ್ಮೀಕಿಯವರು ಕೊಟ್ಟಂತಹ ಒಂದು ಗ್ರಂಥ ಇಡೀ ವಿಶ್ವವನ್ನೇ ಆಳಿದೆ. ಇವತ್ತು ರಾಮಾಯಣ ಒಂದು ದೊಡ್ಡ ಗ್ರಂಥವಾಗಿದೆ, ಇಂಥ ಇಂಥ ಶ್ರೇಷ್ಠವಾದ ಗ್ರಂಥವಾಗಿದೆ. ಆದ್ದರಿಂದ ಎಲ್ಲ ಬಂದಿರುವ ಗಣ್ಯಾತಿ ಗಣ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು.
ಜಗತ್ ಪ್ರಸಿದ್ಧಿಯಾದಂತ ಒಂದು ರಾಮಾಯಣವನ್ನು ಬರೆದು ಅವರು ಸೋದರತ್ವದ ಒಂದು ಆ, ಬೆಲೆ ಮತ್ತೆ ಗುರು ಶಿಷ್ಯರ ಬೆಲೆ ಇದನ್ನೆಲ್ಲ ಅವರು ನಮ್ಮ ಜಗತ್ತಿಗೆ ಸಾರಿದ್ರು. ಅವರು ರಾಮಾಯಣ ಬರೆದ ಹೋಗಿದ್ರೆ ನಾವೆಲ್ಲರೂ ಇವತ್ತು ಅಣ್ಣನ ತಮ್ಮ ಅಷ್ಟು ಪ್ರೀತಿಸ್ತಿರ್ತಿಲ್ಲ, ಗುರುವಿನ ಶಿಷ್ಯ ಅಷ್ಟು ಪ್ರೀತಿಸ್ತಿರ್ತಿಲ್ಲ, ಅತ್ತಿಗೆನ ಮೈದ್ನಷ್ಟು ಪ್ರೀತಿಸ್ತಿರ್ಲಿಕ್ಕಿಲ್ಲ. ಇಂಥ ಒಂದು ಇತಿಹಾಸನ ಸೃಷ್ಟಿ ಮಾಡಿಕೊಟ್ಟಂತ ಒಂದು ನಮ್ಮ ವಾಲ್ಮೀಕಿ ಸಮಾಜ. ಆ ಒಂದು ಸಮಾಜದಲ್ಲಿ ಹುಟ್ಟಿದ್ದು ನಮ್ಮ ಭಾಗ್ಯ. ಇವತ್ತು ನಾವು ವೀರರು ಶೂರರು ಎಲ್ಲರೂ ನಾವೇ, ಎಲ್ಲ ರೀತಿಯಿಂದ ವೀರರು ಅಂತ ಕರೆಸಿ ಹೇಳೋದು ಇವತ್ತು ಯಾರು ಕೊಟ್ಟ ನಾಯಕತ್ವ ಅಲ್ಲ ನಮಗ. ನಾವು ಹುಟ್ಟುತ್ತಲೇ ನಾಯಕರಾಗಿ ಬೆಳೆದಂಥದ್ದು, ನಾವು ಹುಟ್ಟುತ್ತಲೇ ನಾಯಕರಾಗಿವಿ. ಯಾಕೆ ಈ ಮಾತು ಹೇಳ್ತೀನಪ್ಪ ಅಂದ್ರೆ, ನಾವೆಲ್ಲ ಈ ನಮ್ಮ ಪೂರ್ವಿಕರು ಕಾಡಿನಲ್ಲಿ ವಾಸ ಮಾಡ್ತಿದ್ರು, ದೊಡ್ಡ ದೊಡ್ಡ ಪ್ರಾಣಿಗಳ ಜೊತೆ ಹೋರಾಟ ಮಾಡ್ತಿದ್ರು, ಹುಲಿ ಸಿಂಹಗಳ ಜೊತೆ ಹೋರಾಟ ಮಾಡ್ತಿದ್ರು, ಕಾಡು ಪ್ರಾಣಿಗಳ ಜೊತೆ ಹೋರಾಟ ಮಾಡ್ತಿದ್ರು, ಬೇಟೆ ಆಡ್ತಿದ್ರು. ಇದಕ್ಕಿಂತ ದೊಡ್ಡ ಶೂರತನ ಯಾವುದಿಲ್ಲ ಅಂತ ನನಗನ್ನಿಸ್ತು. ಆದ್ರೂ ಕೂಡ ಅವರು ಯಾರು ಕ್ರೂರಿಗಳಾಗ್ಲಿಲ್ಲ. ಅವರು ನೋಡ್ರಿ ಇವತ್ತು ಸೀತಾದೇವಿಗೆ ರಕ್ಷಣೆ ಕೊಟ್ಟು ಇವತ್ತು ಅವರು ಎಷ್ಟು ದೊಡ್ಡ ಒಂದು ಇತಿಹಾಸ ಬರೆದು ಅವ್ರಿಗೆ ರಕ್ಷಣೆ ಕೊಟ್ಟಂತ ಒಂದು ಆ ದೇವ್ರವರು. ಹಂಗಾಗಿ ಇವತ್ತು ವಾಲ್ಮೀಕಿ ಸಮಾಜದ ಬಗ್ಗೆ ಸಾಕಷ್ಟು.